Hello everyone, welcome back to my YouTube channel All in One Roof. ಇವತ್ತಿನ ವಿಡಿಯೋದಲ್ಲಿ ನಾನು ಗೋಧಿ ಹಿಟ್ಟಿನಿಂದ ಕಡುಬು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲು ಒಂದು ಪಾತ್ರೆನ ಬಿಸಿಯಾಗಲಿಕ್ಕಿಟ್ಟು ಅದಕ್ಕೆ 1.5 ಕಪ್ಪಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ಅದಕ್ಕೆ ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಆಯಿಲ್ನ ಹಾಕ್ಕೊಳ್ಳಿ. ನೀರು ಸ್ವಲ್ಪ ಬಿಸಿಯಾದ ನಂತರ ಅರ್ಧ ಕಪ್ ಗೋಧಿ ಹಿಟ್ಟು ಹಾಕ್ಕೊಳ್ಳೋಣ. ನೆಕ್ಸ್ಟು ಒಂದು ಸ್ಪೂನ್ ಅಥವಾ ಈ ರೀತಿ ಒಂದು ವಿಸ್ಕರ್ನ ತಗೊಂಡು ಹಿಟ್ಟನ್ನು ತಿರುಗಿಸ್ತಾ ಬನ್ನಿ. ನೀರು ಜಾಸ್ತಿ ಬಿಸಿಯಾದರೆ ಹಿಟ್ಟು ಹಾಕಿದ ತಕ್ಷಣ ಗಂಟು ಗಂಟಾಗುತ್ತೆ. ಅದಕ್ಕೆ ಉಗುರು ಬೆಚ್ಚಗಿನ ನೀರಿಗೆ ಹಿಟ್ಟು ಹಾಕ್ಕೊಳ್ಳಿ. ಹಿಟ್ಟು ಈ ಹದಕ್ಕೆ ಬಂದ ಮೇಲೆ ಮತ್ತೆ ಒಂದು ಕಪ್ ಗೋಧಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟುಗಳು ಆಗದೆ ಇರೋ ಥರ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಸರಿ ರೆಡಿಯಾಗುತ್ತೆ. ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡೋಣ. ಈ ಸರಿ ತುಂಬ ಸಾಫ್ಟಾಗಿರುತ್ತೆ. ಇದನ್ನೇ ಕಡುಬು ಮಾಡಲಿಕ್ಕೆ ಹೋದರೆ ನಿಮಗೆ ಬೌಲ್ ಶೇಪ್ ಬರಲ್ಲ. ಅದಕ್ಕೆ ಅರ್ಧ ಕಪ್ ಗೋಧಿ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ನಾದ್ಕೊಳ್ಳಿ. ಚಪಾತಿ ಹಿಟ್ಟನ್ನು ನಾದ್ಕೊಳ್ತೀವಲ್ಲ, ಅದೇ ಥರ ನಾದ್ಕೊಳ್ಳಿ. ಸಾಫ್ಟಾಗಿರಲಿ, ತುಂಬ ಗಟ್ಟಿಯಾಗಿರಬಾರ್ದು. ಹಿಟ್ಟನ್ನು ಈ ರೀತಿ ನೀಟಾಗಿ ಕಲಸ್ಕೊಂಡ ನಂತರ ಸ್ವಲ್ಪ ಹಿಟ್ಟನ್ನು ತಗೊಂಡು ಉಂಡೆ ಆಕಾರದಲ್ಲಿ ಮಾಡ್ಕೊಳ್ಳೋಣ. ಈ ಉಂಡೆ ಆಕಾರದ ಹಿಟ್ಟನ್ನು ಕೈಗೆ ಸ್ವಲ್ಪ ಆಯಿಲ್ ಹಚ್ಕೊಂಡು ಬೆರಳಿನ ಸಹಾಯದಿಂದ ಈ ರೀತಿ ತಿರುಗಿಸ್ತಾ ಬನ್ನಿ. ಮತ್ತೆ ಸ್ವಲ್ಪ ಆಯಿಲ್ ಹಚ್ಕೊಂಡು ಬೌಲ್ ಶೇಪ್ ಬರೋವರೆಗೂ ತಿರುಗಿಸ್ತಾ ಬನ್ನಿ. ಈಗ ಬೌಲ್ ಶೇಪಲ್ಲಿ ಕಡುಬು ರೆಡಿ. ಫಸ್ಟ್ ಟೈಮ್ ಮಾಡೋರಿಗೆ ಬೌಲ್ ಶೇಪ್ ಮಾಡೋದು ಸ್ವಲ್ಪ ಕಷ್ಟ ಅನಿಸಿದರೆ ಜಸ್ಟ್ ಈ ಥರ ಚಿಕ್ಕ ಉಂಡೆನ ಅಂಗೈಯಲ್ಲಿ ಇಟ್ಕೊಂಡು ನಿಪ್ಪಟ್ಟಿನ ಆಕಾರದಲ್ಲಿ ತಟ್ಕೊಂಡು ಸಹ ಕಡುಬನ್ನ ಮಾಡ್ಕೋಬೋದು. ಇದೇ ಥರ ಉಳಿದೆಲ್ಲವನ್ನು ಮಾಡಿಕೊಂಡು ಒಂದು ಈ ಥರದ ಸ್ಟೀಮರ್ ಬೇಸಿನ್ ಅಥವಾ ಸ್ಟೀಮರ್ ಬೌಲ್ನ ತಗೊಂಡು ಅದರಲ್ಲಿ ಕಡುಬನ್ನು ಮಾಡಿ ಜೋಡಿಸ್ತಾ ಬನ್ನಿ. ಈ ರೀತಿ ಗೋಧಿ ಹಿಟ್ಟಿನ ಸರಿ ಮಾಡಿಕೊಂಡು ಕಡುಬು ಮಾಡೋದ್ರಿಂದ ತುಂಬ ಸಾಫ್ಟಾಗಿರುತ್ತೆ. ಬೆಳಗ್ಗೆ ಮಾಡಿರೋದು ಮಧ್ಯಾಹ್ನ ತಿಂದರೂ ಕೂಡ ಅಷ್ಟೇ ಸಾಫ್ಟಾಗಿರುತ್ತೆ. ಡೈರೆಕ್ಟಾಗಿ ಹಿಟ್ಟನ್ನು ಕಲಸಿ ಮಾಡಿದರೆ ಇಷ್ಟೊಂದು ಸಾಫ್ಟ್ ಆಗಲ್ಲ, ಸ್ವಲ್ಪ ಹಾರ್ಡಾಗಿರುತ್ತೆ. ಈಗ ಒಂದು ಇಡ್ಲಿ ಕುಕ್ಕರ್ನಲ್ಲಿ ಸ್ವಲ್ಪ ನೀರು, ಸ್ವಲ್ಪ ಹುಣಸೆಹಣ್ಣು ಹಾಕಿ ಕಾಯ್ಲಿಕ್ಕಿಡಿ. ನಂತರ ಸ್ಟೀಮರ್ ಬೌಲ್ನ ಕುಕ್ಕರ್ ಒಳಗಡೆ ಇಟ್ಟು ಲಿಡ್ ಕ್ಲೋಸ್ ಮಾಡಿ 3ರಿಂದ 4 ನಿಮಿಷ ಬೇಯಿಸಿದರೆ ಗೋಧಿ ಹಿಟ್ಟಿನ ಕಡುಬು ರೆಡಿಯಾಗುತ್ತೆ. ಈ ರೀತಿ ಸರಿ ಮಾಡಿಕೊಂಡು ಕಡುಬು ಮಾಡೋದ್ರಿಂದ ತುಂಬ ಸಮಯ ಬೇಯಿಸೋ ಅವಶ್ಯಕತೆ ಇಲ್ಲ. ಕಡುಬಿನ ಜೊತೆ ಕೆಂಪು ಚಟ್ನಿ, ತುಪ್ಪ ಪರ್ಫೆಕ್ಟ್ ಕಾಂಬಿನೇಷನ್. ನನ್ನ ಚಾನಲಲ್ಲಿ ಕೆಂಪು ಚಟ್ನಿ ಮಾಡೋ ವಿಡಿಯೋ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ದಯವಿಟ್ಟು ಆ ವಿಡಿಯೋ ನೋಡಿ. Thank you for watching this video.